ಸ್ನೇಹಿತರೆ, ಎಲ್ಲರಿಗೂ Karnataka news ninety nine ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಅಮೆರಿಕ ಮತ್ತು ಭಾರತದ ಅಕ್ರಮ ವಲಸಿಗರ ಗಡಿಪಾರಿನ ವಿಷಯವಾಗಿ ಮಾತನಾಡೋಣ. ಸ್ನೇಹಿತರೆ, ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯ ಅಕ್ರಮ ವಲಸಿಗರ ವಿರುದ್ಧ ಅಮೆರಿಕವು ಗಡಿಪಾರು ಕ್ರಮ ಶುರು ಮಾಡಿದೆ. ಈ ಅಕ್ರಮ ವಲಸಿಗರ ಗಡಿಪಾರು ಪ್ರಕ್ರಿಯೆಯನ್ನು ಅಮೆರಿಕ ಆರಂಭಿಸಿದ್ದು, ಇನ್ನೂರ ಐದು ಮಂದಿಯನ್ನು ಮೊದಲ ಬ್ಯಾಚ್ನಲ್ಲೇ ವಾಯುಪಡೆಯ ವಿಮಾನದಲ್ಲಿ ಭಾರತಕ್ಕೆ ಕಳಿಸಿದೆ. ಇದರಿಂದ ಗಡಿಪಾರು ಆಗುತ್ತಿರುವ ಇನ್ನೂರ ಐದು ಮಂದಿಯ ಪೌರತ್ವವನ್ನು ಭಾರತವು ದೃಢಪಡಿಸಿದ್ದರಿಂದ ಭಾರತದ ರಾಯಭಾರ ಕಚೇರಿಯ ಅಧಿಕಾರಿಗಳು ಎಲ್ಲ ವಲಸಿಗರ ಗುರುತನ್ನು ಪರಿಶೀಲಿಸಿ ಈ ಅಮೆರಿಕದ ಮಹತ್ವ ನಿರ್ಧಾರಕ್ಕೆ ಸಹಕಾರವನ್ನು ಸೂಚಿಸಿದ್ದಾರೆ. ಅಮೆರಿಕದಿಂದ ಭಾರತೀಯ ಅಕ್ರಮ ವಲಸಿಗರನ್ನು ಗಡಿಪಾರು ಮಾಡಿರುವುದು ದೇಶಾದ್ಯಂತ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಏಕೆಂದರೆ ಮಹಿಳೆಯರು ಮತ್ತು ಮಕ್ಕಳನ್ನು ಹೊರತುಪಡಿಸಿ ಉಳಿದವರನ್ನು ಅಮೆರಿಕದಿಂದ ವಾಯುಪಡೆ ವಿಮಾನದಿಂದ ಅಮೃತ್ಸರಕ್ಕೆ ತರುವ ಸಮಯದಲ್ಲಿ, ಅಂದರೆ ನಲವತ್ತು ಗಂಟೆಗಳ ಪ್ರಯಾಣದ ಸಮಯದಲ್ಲಿ ಸಾಕಷ್ಟು ಹಿಂಸೆ ಮತ್ತು ತೊಂದರೆಯನ್ನು ನೀಡಿದ್ದಾರೆಂದು ಆರೋಪ ಕೇಳಿಬಂದಿದೆ. ಈ ಎರಡು ಸ್ನೇಹಪರ ದೇಶಗಳ ನಡುವೆ ಗಡಿಪಾರು ಮಾಡುವ ಬಗ್ಗೆ ದ್ವಿಪಕ್ಷೀಯ ವ್ಯವಸ್ಥೆಗಳಿವೆ. ಇವುಗಳು ಹೆಚ್ಚು ರಾಜತಾಂತ್ರಿಕ ಮಟ್ಟದಲ್ಲಿರುತ್ತವೆ ಎಂದು ಹಾಗೂ ಸಾರ್ವಜನಿಕವಾಗಿ ಬಹಿರಂಗ ಬಹಿರಂಗಪಡಿಸುವುದಿಲ್ಲವೆಂದು. ಅಕ್ರಮ ವಲಸಿಗರನ್ನು ಸಾಮೂಹಿಕವಾಗಿ ಗಡಿಪಾರು ಮಾಡುವುದು ಅವರ ಘನತೆ ಉಲ್ಲಂಘನೆಯಾಗಿದೆ. ಈ ಘಟನೆಯಿಂದಾಗಿ ಭಾರತ ಹಾಗೂ ಅಮೆರಿಕ ಸಂಬಂಧದಲ್ಲಿ ಬಿರುಕು ಉಂಟಾಗಬಹುದೆಂದು ನಮ್ಮ ಅನಿಸಿಕೆ. ಏಕೆಂದರೆ ಭಾರತ ಹಾಗೂ ಅಮೆರಿಕ ಎರಡು ಸ್ನೇಹ ಸಂಬಂಧದಲ್ಲಿ ತುಂಬ ಮುಂಚೂಣಿಯಲ್ಲಿದ್ದವು. ಅಮೆರಿಕವು ದೊಡ್ಡ ರಾಷ್ಟ್ರವಾಗಿದ್ದರಿಂದ ಭಾರತಕ್ಕೆ ಎಲ್ಲ ರೀತಿಯ ಸಹಾಯವಾಗಿತ್ತು. ಭಾರತವು ಅಮೆರಿಕಕ್ಕೆ ಸಹ ಬೆಂಬಲ ನೀಡುತ್ತಾ ಬಂದಿದೆ. ಈಗ ಈ ಅಕ್ರಮ ವಲಸಿಗರ ಘಟನೆಯಿಂದಾಗಿ ಭಾರತ ಹಾಗೂ ಅಮೆರಿಕದ ನಡುವೆ ಮನಸ್ತಾಪ ಉಂಟಾಗುವುದು.